ನಮಸ್ಕಾರ ವೀಕ್ಷಕರೇ, Golden Ratan Vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ Golden Ratan Vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಸರ್ ನಮಸ್ತೆ.
ಹಾಂ ನಮಸ್ತೆ, ಹೇಳಿ ಸರ್.
ಸರ್, ನಮಗೊಂದು ಕಾರ್ ಗಾಡಿ ಕಳಿಸ್ಕೊಟ್ಟಿದ್ರಲ್ಲ ಸೇಲ್ಗಿದೆ ಅಂತ, ಮಾರುತಿ ಸುಜುಕಿ ವ್ಯಾಗ್ನರು.
ಹಾಂ ಹೌದು ಸರ್.
ಏನೈತೆ ರೀ ಮಾಡಲು?
ಸರ್, ಎರಡು ಸಾವಿರದ ಎಂಟು, ಫ್ರೆಶ್ ಎಫ್ ಸಿ ಆಗಿದೆ ಸರ್, ಇನ್ಸೂರೆನ್ಸ್ ರನ್ನಿಂಗ್ ಇದೆ, ನಾಲ್ಕೇನೋ ಓನರ್ ಆಗಿದೆ.
ಓ ನಾಲ್ಕು ಓನರ್ ಆಗಿದ್ದೀರಾ?
ಹಾಂ.
ಓಕೆ, ಮಾಡಲು ಎರಡು ಸಾವಿರದ ಎಂಟು.
ಎಂಟು, ಹೌದು.
ಸರ್, ರನ್ನಿಂಗಲ್ಲಿ ಎಷ್ಟು ಐತ್ರಿ ಕಿಲೋಮೀಟ್ರು?
ಕಿಲೋಮೀಟ್ರು ಒಂದು ಲಕ್ಷ ಮೇಲೆ ಆಗಿದೆ ಸರ್.
ಓಕೆ, ಇದು ಜೆನ್ಯೂನ್ ರನ್ನಿಂಗ್ ಕೂಡ ಐತ್ರಿ? ಮೀಟ್ರ್ ಚಲ್ತಿಯಲ್ಲಿ ಐತ್ರಿ?
ಹಾಂ, ಚಾಲ್ತಿ ಇದೆ ಸರ್.
ಟೈರ್ ಕಂಡೀಷನ್ ಎಲ್ಲ ಯಾವ ಥರ ಇಟ್ಟಿದ್ದೀರಾ? ಫ್ರಂಟು ಬ್ಯಾಕ್ ಸೈಡ್ ಸ್ಟೆಪ್ನಿ ಐತೆ ಟೈರು?
ಎಲ್ಲ ಓಕೆ ಇದೆ sir, eighty five ninety percent tyre ಇದ್ದಾವೆ ನಾಲ್ಕು.
ಸ್ಟೆಪ್ನಿ ಐತ್ರಾ?
ಹಾಂ, ಸ್ಟೆಪ್ನಿ ಕೂಡ ಇದೆ.
ಓಕೆ, ಇನ್ನು ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಲೈನಪ್ಪಲ್ಲ ಯಾವ ಥರ ಇಟ್ಟಿದ್ದೀರಾ ತಾವು?
ಹ್ಞೂ ಎಲ್ಲ ರೆಡಿ ಮಾಡ್ಸಿದ್ದೀನಿ ಸರ್, ರೀಪೇಂಟಿಂಗ್ ಮಾಡ್ಸಿದ್ದೀನಿ. ಸ್ವಲ್ಪ ಅಲ್ಲಲ್ಲಿ ಟಚಪ್ ಇತ್ತು, ಎಲ್ಲ ಸ್ಕ್ರಾಚ್ ಇತ್ತು, ಎಲ್ಲ ಕ್ಲೀನಾಗಿ ರೀಪೇಂಟ್ ಮಾಡಿಸಿ ರೆಡಿ ಇಟ್ಟಿದ್ದೀನಿ ಸರ್. ರನ್ನಿಂಗ್ ಕಂಡೀಷನ್ ಇದೆ ಗಾಡಿ.
ಓಕೆ, ಅಂದರೆ ಇದು ಪೇಂಟ್ ಬಂದಿರೋದು ಶೋರೂಮ್ ಪೇಂಟ್ ಏನಿಲ್ಲ, ನೀವು ಆಲ್ರೆಡಿ ಇವಾಗ ರೀಪೇಂಟ್ ಮಾಡಿದ್ದೀರಾ ಸಂಪೂರ್ಣವಾಗಿ?
ಹೌದು ಹೌದು ಹೌದು.
ಓಕೆ ಸರ್, ಅದು ಬಿಟ್ಟರೆ ತಮ್ಮ ಗಾಡಿ ಆಕ್ಸಿಡೆಂಟ್ ಆಗೋದು, ಗಾಡಿ ಮೇಲೆ ಕೇಸಸ್ಸು, ಓವರ್ ಸಿಗ್ನಲ್ ಜಂಪು ಈ ಥರ ಏನಾದರೂ ಇತ್ಯಾದಿ ಪ್ರಾಬ್ಲಮ್ ಇದೆಯಾ?
ಇಲ್ಲ ಸರ್, ಯಾವುದು ಕೇಸು ಯಾವುದೂ ಇಲ್ಲ.
ಓಕೆ, ಸಣ್ಣ ಪುಟ್ಟ ಟಿಂಕ್ರಿಂಗ್ ಕೆಲಸ ಇರೋದಾಗಿರ್ಬೋದು, ಗಾಡಿ ಗೀಚು ಬಿದ್ದಿರೋದಾಗಿರ್ಬೋದು, ಅಂದರೆ ನೀವು ಸಂಪೂರ್ಣವಾಗಿ ರೀಪೇಂಟ್ ಮಾಡಿದರೆ ಇವಾಗ ಮಾತ್ರ ನಿಮ್ಮ ಕೈಯಲ್ಲಿ ವೆಹಿಕಲು ಕ್ಲೀನ್ ಆ್ಯಂಡ್ ಕ್ಲಿಯರ್ ಇರೋದುಂಟು.
ಈಗ ಫೋಟೋ ಏನಿದೆ ಅಲ್ವಾ ಸರ್, ಸೇಮ್ ಡಿಟ್ಟು ಡಿಟ್ಟು ಹಾಗೆ ಇದೆ ಸರ್, ಯಾವ ಸ್ಕ್ರಾಚು ಇಲ್ಲ, ಡೆಂಟು ಇಲ್ಲ.
ಓಕೆ, ಎಲ್ಲ ಕೂಡ ನೀವು ಪಾಲಿಶ್ ಮಾಡಿಸಿ ಪೇಂಟ್ ಮಾಡಿ ಇಟ್ಟಿದ್ದೀರಿ ಇವಾಗ?
ಹೌದೌದು.
ಓಕೆ ರೀ. ಸರ್, ಏನು ಬರ್ತೈತೆ ರೀ ತಮ್ಮ ಕೈಯಲ್ಲಿ ಮೈಲೇಜ್? ಸಿ ಎನ್ ಜಿ ಈ ಥರ ಏನಾರ ಹಾಕ್ಸಿದ್ರಾ, ಪ್ಯೂರ್ ಪೆಟ್ರೋಲ್ ಮಾತ್ರನಾ?
ಅದೇ ಸರ್, ಪೆಟ್ರೋಲು ಇದೆ, ಎಲ್ ಪಿ ಜಿ ಇದೆ, ಬಟ್ ಪೆಟ್ರೋಲಿಗೆ ಹದಿನೆಂಟರಿಂದ ಇಪ್ಪತ್ತರವರೆಗೂ ಬರುತ್ತೆ sir mileage.
Okay.
L P ಜಿಗೆ ಇಪ್ಪತ್ತರ ಮೇಲೆ ಬರುತ್ತೆ.
ಸರ್, ಗಾಡಿ ಒಳಗೆ ಇನ್ನು ಇಂಟೀರಿಯರ್ ಎಲ್ಲ ಒಳಗಡೆ ಫೀಚರ್ಸ್ ಏನೇನು ಐತ್ರಿ? ಕಂಪ್ನಿ ಫಿಟೆಡ್ ಬಂದಿರೋದು ಆಗಿರ್ಬೋದು, ತಮ್ಮ ಕಡೆಯಿಂದ ಏನಾದರೂ ಎಕ್ಸ್ಟ್ರಾ ಫಿಟೆಡ್ ಮಾಡಿಸಿದ್ದೀರಾ?
ಏನಿಲ್ಲ ಸರ್, ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ. ಮ್ಯೂಸಿಕ್ ಸಿಸ್ಟಮ್ ಒಂದಿದೆ, ಮ್ಯಾನ್ಯುವಲ್, ಪವರ್ ವಿಂಡೋ ಇಲ್ಲ, ಮ್ಯಾನ್ಯುವಲ್ ಇದೆ ಸರ್.
ಹ್ಞೂ ಓಕೆ, ಇವಾಗ ಸೀಟ್ ಕುಷನ್ ಆಗಿರ್ಬೋದು ಮತ್ತು ಗಾಡಿ ಒಳಗೆ ಮ್ಯೂಸಿಕ್ ಸಿಸ್ಟಮು ಇದೆಲ್ಲ ಕೂಡ ವರ್ಕಲ್ಲೇ ಇರುವಂಥದ್ದಾ?
ಹೌದು, ಕುಷನ್ ಎಲ್ಲ ರೀಕಂಡೀಷನ್ ಮಾಡಿದ್ದೀನಿ ಸರ್.
ಓಕೆ ಸರ್, ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ ಎಫ್ ಸಿ ಇನ್ಸೂರೆನ್ಸ್ ಕೂಡ ತಾವು ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ?
ಸರ್, ಎಫ್ ಸಿ ಎರಡು ಸಾವಿರದ ಇಪ್ಪತ್ತೊಂಬತ್ತರವರೆಗೆ ಇದೆ ಸರ್. ಇನ್ಸೂರೆನ್ಸ್ ಕೂಡ ರೆಡಿ ರನ್ನಿಂಗ್ ಇದೆ.
ಇನ್ಸೂರೆನ್ಸು ರನ್ನಿಂಗ್ ಐತ್ರಿ?
ಹೌದು.
ಓಕೆ, ಇನ್ನು ಡೈರೆಕ್ಟು ರೇಟ್ ವಿಷಯ ಬಂದಾಗ ತಾವು ಏನು ಕೋಟ್ ಮಾಡ್ತೀರಾ ಪ್ರೈಜು?
ಸರ್, ಒನ್ ಫಾರ್ಟಿ ಹೇಳ್ತಾ ಇದ್ದೀನಿ. ಸ್ವಲ್ಪ ಕಸ್ಟಮರ್ ಬಂದರೆ ಹೆಚ್ಚು ಕಡಿಮೆ ಮಾಡಿ ಕೊಡ್ತೀನಿ ಸರ್.
ಒಂದು ಲಕ್ಷದ ನಲ್ವತ್ತು ಸಾವಿರ ತಾವು ರೇಟ್ ಹೇಳಕತ್ತೀರಿ?
ನಲ್ವತ್ತು ಸಾವಿರ, ಹೌದು.
ಮಾಡಲ್ ಬಂದುಬಿಟ್ಟು ಎರಡು ಸಾವಿರದ ಎಂಟು ಮಾಡಲ್ ಐತ್ರಿ. ತಾವು ಆಲ್ರೆಡಿ ಓನರ್ ನಾಲ್ಕು ಆಗಿದ್ರೆ ಗಾಡಿ ತೊಗೊಳೋರು ಐದು ಓನರ್ ಆಗ್ತಾರೆ.
ಹೌದು ಹೌದು.
ಒಂದು ನಲ್ವತ್ತರದಾಗ ನಮ್ಮ ಕಡೆಯಿಂದ ಒಂದರಿಗೆ ನೆಗೆಶ್ವಲ್ ಏನು ಮಾಡ್ಕೊಡ್ತೀರಾ ಹತ್ತಿರ ಬಂದರೆ ಕಸ್ಟಮರು?
ಮಾಡೋಣ ಸರ್, ಸ್ವಲ್ಪ ಹೆಚ್ಚು ಕಡಿಮೆ ಮಾಡೋಣ.
ಹ್ಞೂ
ಗಾಡಿ ಅವ್ರು ಬಂದು ನೋಡಲಿ, ಸ್ವಲ್ಪ ಅವ್ರಿಗೆ ಇಷ್ಟ ಆದರೆ ಹೆಚ್ಚು ಕಡಿಮೆ ಮಾಡಿಕೊಡೋಣ ಸರ್.
ಹೆಚ್ಚು ಕಡಿಮೆ ಕೊಡೋ ಪ್ರಯತ್ನ ಮಾಡ್ತೀರಾ ಒಟ್ಟಿನಲ್ಲಿ?
ಹೌದು ಹೌದು ಹೌದು.
ಓಕೆ, ಇದು ಗಾಡಿ ಇರೋಂಥ ಲೊಕೇಶನು?
ಸರ್, ಗಾಡಿ ಇರೋ ಲೊಕೇಶನ್ನು ಇಲ್ಲಿ ಬಳ್ಳಾರಿ ಡಿಸ್ಟಿಕ್ಕು, ಕೂಡ್ಲಿಗಿ ಹತ್ರ ಇದೆ ಸರ್.
ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ?
ಹಾಂ, ಇದೇ ನಂಬರ್ ಸರ್.
ಅಪ್ಡೇಟ್ ಮಾಡಿರ್ತೀನಿ ನೋಡಿ, ಬಂದವರಿಗೆ ಆದಷ್ಟು ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ ಸರ್.
ಆಯ್ತು ಸರ್, ಓಕೆ, ಡನ್ ಮಾಡಿಕೊಡೋಣ sir.
Thank thank you sir.
Okay.